ಟಿಜೆ ಅಬ್ರಹಾಂ ಒಬ್ಬ ಬ್ಲಾಕ್ ಮೇಲರ್, ರೌಡಿ, ಅಫಿಷಿಯಲ್ ಗೂಂಡ. KGF babu ಆರೋಪ. ಈತನ ಹೆಸರು ಕೇಳಿದರೆ ಡಿಸಿಗಳು ಕೂಡ ಭಯ ಬೀಳ್ತಾರೆ. ಅಧಿಕಾರಿಗಳಿಗೆ ಭಯ ಬೀಳಿಸೋದು, ಧಮಕಿ ಹಾಕೋನು ಈ ಟಿಜೆ ಅಬ್ರಹಾಂ. ನನಗೆ ಎಲೆಕ್ಷನ್ ಟೈಮ್ನಲ್ಲಿ ಖಾಸಗಿ ಭೂಮಿ ವಿಚಾರವಾಗಿ ಧಮಕಿ ಹಾಕಿದ್ರು. ಶ್ರೀನಿವಾಸ್ಪುರ ಕೋಗಿಲ ಕ್ರಾಸ್ನಲ್ಲಿ 2008ರಲ್ಲಿ ನಾನು ಬಿಡ್ನಲ್ಲಿ ತೆಗೆದುಕೊಂಡ ಆಸ್ತಿ 2012ರಲ್ಲಿ ನನ್ನ ವಶಕ್ಕೆ ಬಂದಿರತ್ತೆ. ಒಟ್ಟು 7.5 ಎಕರೆ ಆಸ್ತಿ ವಿಚಾರವಾಗಿ ನನಗೆ ಬ್ಲಾಕ್ ಮೇಲ್ ಮಾಡಿದ್ರು. 5 ಕೋಟಿ ಹಣ ಕೊಡುವಂತೆ ಬ್ಲಾಕ್ ಮೇಲ್ ಮಾಡಿ, ಇಲ್ದಿದ್ರೆ ಈ ವಿಚಾರವಾಗಿ ಮೀಡಿಯಾ ಮುಂದೆ ಹೋಗ್ತೀನಿ, ನಿಮ್ದು ಒಂದು ನೇಕೆಡ್ ವಿಡಿಯೋ ಇದೆ, ಅದನ್ನ ರಿಲೀಸ್ ಮಾಡ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡಿದ್ರು. ಯಾವುದಪ್ಪ ನನ್ನ ನೇಕೆಡ್ ಫೋಟೋ ಅಂತ ನನಗೆ ಭಯ ಆಗಿತ್ತು. ನಾನು ಎಲೆಕ್ಷನ್ನಲ್ಲಿದ್ದೀನಿ, ನೀವು ಯಾರು ಅಂತ ಗೊತ್ತಿಲ್ಲ, ನನಗೆ ತೊಂದರೆ ಕೊಡಬೇಡಿ ಅಂತ ಮನವಿ ಮಾಡಿದ್ದೆ. ಆದ್ರೆ ಅವರು ಅದನ್ನ ಕೇಳೋದಕ್ಕೆ ರೆಡಿ ಇರಲಿಲ್ಲ. 5 ಕೋಟಿ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮರ್ಯಾದೆ ಕಳಿತೀನಿ ಅಂತ ಬೆದರಿಕೆ ಹಾಕಿದ್ರು. ಮೀಡಿಯಾಗಳ ಮುಂದೆ ಹೋಗಿ ನನಗೆ ಮರ್ಯಾದೆ ಕಳೆಯೋ ಕೆಲಸ ಮಾಡಿದ್ರು. ಈ ತರಹದ ವ್ಯಕ್ತಿ ಸಿದ್ದರಾಮಯ್ಯ ಅಂತ ಉತ್ತಮ ರಾಜಕಾರಣಿ ಬಗ್ಗೆ ಮಾತನಾಡ್ತಾನೆ. ಸಿದ್ದರಾಮಯ್ಯ ಅವರ ಹತ್ರ 4 ಜೊತೆ ಹೆಚ್ಚಿಗಿನ ಬಟ್ಟೆ ಇಲ್ಲ. ಅಂತಹ ಮುಖ್ಯಮಂತ್ರಿ ವಿರುದ್ಧ ಬ್ಲಾಕ್ ಮೇಲ್ಗೆ ಇಳಿದಿದ್ದಾನೆ. ಪಬ್ಲಿಕ್ಗೆ ಏನು ಒಳ್ಳೇದು ಮಾಡಿದ್ದಾನೆ ಈ ಮನುಷ್ಯ? ಅವನು ದುಬೈನಲ್ಲಿ ಆಸ್ತಿ ಮಾಡ್ತಾ ಇದ್ದಾನೆ. ಟಿಜೆ ಅಬ್ರಹಾಂ ವಿರುದ್ಧ ನಾನು ಕಾನೂನು ಹೋರಾಟ ಮಾಡ್ತೀನಿ, ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಇಲ್ಲ ಅಂದ್ರೆ ನನಗೂ ಅವನಿಗೂ ಏನು ಸಂಬಂಧ
ನಿಮ್ಮ ಹತ್ರ ಇದೆಯಾ ಆಡಿಯೋ ಇದೆಯಾ?
ಇಲ್ಲ ಇಲ್ಲ. ನಾನು ಹೇಳೋದೇನೆಂದ್ರೆ ಅವನಿಗೂ ನನಗೂ ಸಂಬಂಧ ಏನು? ಆ ಇಬ್ರಾಹಿಂಗೂ ಅಬ್ರಾಹಿಂಗೂ ಎಲ್ಲಿ ಏನು ಹೋರಾಟ ಮಾಡಿ ಯಾರ್ದು ಒಳ್ಳೇದು ಮಾಡಿದ್ದಾರೆ ಸರ್?
ಸರ್, ಅವರು ಸಾಮಾಜಿಕ ಹೋರಾಟಗಾರರು ಅಂತ ಹೇಳ್ಕೊಂಡು ಬರ್ತಿದ್ದಾರೆ.
ಯಾರ್ದು ಒಳ್ಳೇದು ಮಾಡಿದ್ದಾರೆ? ಇವತ್ತು ಸಿದ್ದರಾಮಯ್ಯ ಸಾಹೇಬ್ರದ್ದು ಇವಾಗ ಅಲಿಗೇಷನ್ ಮಾಡಿದ್ದಾನೆ. ಇವಾಗ ಒಂದೆರಡು ದಿವಸ ಅವನಿಗೇನಾದ್ರು ದುಡ್ಡು ಸಿಕ್ಕಿದ್ರೆ ಮುಚ್ಚಿಬಿಡ್ತಾನೆ. ಯಾವುದು ಅವರು ಹೋರಾಟ ಮಾಡಿ ಇದು ಮಾಡಿ ಏನು ಯಾರ್ದು ಒಳ್ಳೇದು ಮಾಡಿದ್ದಾರೆ?
ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು ಸರ್ ಸಿದ್ದರಾಮಯ್ಯ ಕೇಸಲ್ಲಿ?
ಯಾರು?
ಅಬ್ರಹಾಂ.
ಅಬ್ರಹಾಮ. ಅದು ನಾನು ಹೆಂಗೆ ಹೇಳಕ್ ಬರುತ್ತೆ ಸರ್? ಅದೆಲ್ಲ ಪ್ಲಾನ್
ಅಲ್ಲ, ನಿಮ್ದ್ರೆಲ್ಲ 5 ಕೋಟಿ ಕೇಳ್ತಾರೆ ಅಂದ್ರೆ ಅವ್ರ ಇದಕ್ಕೆ ಎಷ್ಟು?
ನನ್ನ ಹತ್ರನೇ 5 ಕೋಟಿ ಕೇಳ್ತಾನಂದ್ರೆ ಅವ್ರ ಹತ್ರ ಎಷ್ಟು ಕೇಳ್ತಾನೋ ಅದು. ಆದ್ರೆ ದೊಡ್ಡ ಬ್ರಿಲಿಯಂಟ್ ಅಂತ ಅವರು ಏನ್ ತಲೆ ಇದೆ ಅವನಿಗೆ ಅಂದ್ರೆ ಇದರಲ್ಲಿ ನಮ್ಮವ್ರದ್ದು ತಪ್ಪಿದೆ ಸರ್. ಇವಾಗ DC ಆಫೀಸಲ್ಲಿ ಹೋಗಿ ಅವನು ಅಬ್ರಾಹಂ ಅಂತ ಅವ್ರದ್ದು ಒಬ್ಬನ ಯಾರಾದರೂ ಒಂದು ಕೇಸ್ ವರ್ಕರ್ ಯಾರಾದರೂ ಒಬ್ಬನಿರ್ತಾನೆ, BDAಗೆ ಹೋಗಿ ಯಾರಾದರೂ ಅವನ ಮನುಷ್ಯ ಒಬ್ಬನಿರ್ತಾನೆ, ಮೂಡಾಗೋಗಿ ಯಾರಾದರೂ ಒಬ್ಬನಿರ್ತಾನೆ.
ಸರ್, ನೀವು ಕೂತ್ಕೊಳ್ಳಿ.
ಹಾಂ
ಅವ್ರ ಕಡೆ ಹೊರ್ಟೋಗಿ.
ಹಾಂ ಓಕೆ.
ಡೈರೆಕ್ಟ್ ಕ್ಯಾಮ್ರಾಗೆ ಹೇಳಿ.
ಆದರೆ ಇವ್ರಿಗೆ ಎಲ್ಲ ಕಡೆ ಕನೆಕ್ಷನ್ ಇರುತ್ತೆ. 50,000 ಅವ್ರು ಕೊಡ್ತಾನೆ ಸರ್, ಇಲ್ಲಿ 50 ಕೋಟಿ ಕೇಳ್ತಾನೆ.
ಇಂಥವನು ಇದು ಆಯ್ತು, ಪಬ್ಲಿಕ್ಗೆ ಏನು ಒಳ್ಳೇದು ಮಾಡಿದ್ದಾನೆ ಇಂಥ ಮನುಷ್ಯ? ಅವನಿಗೆ ಒಳ್ಳೇದು ಮಾಡ್ಕೊಂಡಿದ್ದಾನೆ. ಅವನ ಪ್ರಾಪರ್ಟಿಗಳು ದುಬೈಯಲ್ಲಿದೆ. ನನ್ನ ಹತ್ರ ಇವಾಗ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತಾ ಇದ್ದೀನಿ, ಕೊಡ್ತೀನಿ ನಾನು. ಇಲ್ಲಿಂದ ಕರ್ನಾಟಕದಲ್ಲಿ ಏನು ಪ್ರಾಪರ್ಟಿ ಇಲ್ಲ. ಈ ದುಡ್ಡು ಕಲೆಕ್ಷನ್ ಮಾಡೋದು, ಈ ಬ್ಲ್ಯಾಕ್ ಮೇಲ್ ಮಾಡಿ ತಗೊಳ್ಳೋ ದುಡ್ಡೆಲ್ಲ ಎಲ್ಲೋಗುತ್ತೆ? ಅವನ ಮೇಲೆ ಅವನು ಇನ್ವೆಸ್ಟಿಗೇಷನ್ ಮಾಡ್ಬೇಕು ತಾವು. ಅವನಿಗೆ ನಾನೇ ಕಂಪ್ಲೇಂಟ್ ಸರ್, ಪತ್ರ ಎಲ್ಲ ನಾನು FIR ಮಾಡ್ತೀನಿ, ಒಂದು ಕಂಪ್ಲೇಂಟೇ ಕೊಡ್ತೀನಿ.
ಈ ಸರ್ಕಾರಕ್ಕೆ ಹೇಳ್ತೀರಾ ನೀವು? ಸರ್ಕಾರಕ್ಕೆ ಏನು ಪತ್ರ ಬರೀತೀರಾ?
ನನ್ನ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅವನ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ. ನಮ್ಮೇಲೆಲ್ಲ ಮಾಡ್ತಾ ಇದ್ದೀರಲ್ಲ ನೋಡಿ ಸರ್, ಇನ್ಕಮ್ ಟ್ಯಾಕ್ಸಿಂದ ನೋಟಿಸು, EDಯಿಂದ ನೋಟಿಸು. ನಮ್ಮ ಏನು ನಾವೇನು ಪಾಪ ಮಾಡಿರೋದು? ಒಂದು ಬಡವ್ರ ಕುಟುಂಬದಲ್ಲಿ ಹುಟ್ಟಿರೋದು ಅಷ್ಟೇ ಪಾಪ ನಮ್ಮದು. ಏನು ಬಡವ್ರ ಕುಟುಂಬದಲ್ಲಿ ಹುಟ್ಟಿರೋದೇ ಪಾಪ ಅಂದರೆ ನಮ್ಮ ಮೇಲೆ ಎಲ್ಲಾರ ಕಣ್ಣು. ED ಬಿಟ್ಟರೆ ಇನ್ಕಮ್ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ ಬಿಟ್ಟರೆ CBI, CBI ಬಿಟ್ಟರೆ CCB, ಎಲ್ಲ ಮಾಡಿ ನಾನು ಇವಾಗ ಎಲೆಕ್ಷನ್ನಲ್ಲಿ ಹೋಗಿ ಏನೋ ಒಂದು ಚಾರಿಟಿ ಮಾಡಿದ್ದು, ಮಕ್ಕಳಿಗೆ ಚಾರಿಟಿ ಮಾಡಿದ್ದು 5-5 ಸಾವಿರ ರೂಪಾಯಿ ಮಕ್ಕಳಿಗೆ ಸ್ಕೂಲ್ ಫೀಸ್ಗೆ ಚಾರಿಟಿ ಕೊಟ್ಟಿದ್ವಿ. ಅದಕ್ಕೆ ಇನ್ವೆಸ್ಟಿಗೇಷನ್ನು, ಅದು ಏನು ಸ್ವಂತ ನನ್ನ ದುಡ್ಡು. ನನ್ನ ಒಂದು 10 ಕಂಪನಿ ಇದೆ, 10 ಕಂಪ್ನಿಯಲ್ಲಿ ಬರೋ ಪ್ರಾಫಿಟಲ್ಲಿ ಇವರು ನಮ್ಮ ಚಾರಿಟಿಗೆ ಒಂದು 10 ಕೋಟಿ ಕೊಟ್ಟಿದ್ದೀನಿ. ಈ ಉಮ್ರಾ ಚಾರಿಟಬಲ್ ಫೌಂಡೇಶನ್ ಅಂತ, ಇದಕ್ಕೊಂದು 10 ಕೋಟಿ ಕೊಟ್ಟು ಆ 10 ಕೋಟಿ ಚಾರಿಟಿ ಕೊಟ್ಟಿದ್ದೀನಿ. ಅದಕ್ಕೆ ನನಗೆ ಡೈಲಿ ಇನ್ಕಮ್ ಟ್ಯಾಕ್ಸಲ್ಲಿ ಬೆಂಡ್ ತೆಗಿತಾ ಇದ್ದಾರೆ. ಏನಂದರೆ 5,000 ಕೊಟ್ಟಿರೋದು ಪ್ರೂಫ್ ಏನು, ಯಾಕೆ ಕೊಟ್ಟೆ ನೀನು? ಅವರಿಂದ ಯಾರು 5,000 ರೂಪಾಯಿ ತಗೊಳ್ತಾರೆ ಅವರು ರಿಕ್ವೆಸ್ಟ್ ಲೆಟರ್ ಕೊಡ್ಬೇಕಂತೆ. ಅರ್ಥ ಆಯ್ತಾ ನಿಮಗೆ? ಒಂದು 5,000 ರೂಪಾಯಿ ನಾವು ಸ್ಕೂಲ್ ಫೀಸ್ ಅಂತ ಚಾರಿಟಿ ಕೊಟ್ಟಿರೋದಕ್ಕೆ ಅವರಿಂದ ಫಸ್ಟ್ ರಿಕ್ವೆಸ್ಟ್ ಲೆಟರ್ ತಗೊಂಡು ಆಮೇಲೆ ಕೊಡಬೇಕು. ಅನೌನ್ಸ್ ಆಗಿದ್ದು 15 ದಿವಸದಿಂದ 20 ದಿವಸ ಒಳಗೆ ಕ್ಲಿಪ್ ಇದೆ.
ನೀವು ಇವಾಗ ಕಂಪ್ಲೇಂಟ್ ಕೊಟ್ಟ ಪೊಲೀಸರು ಅದೆಲ್ಲ ಕೇಳ್ತಾರೆ ಸರ್.
ಅದು ಮಾಡ್ತೀನಿ, ಎಲ್ಲ ಡಾಕ್ಯುಮೆಂಟ್ ರೆಡಿ ಮಾಡ್ತೀನಿ.
ದಾಖಲಾತಿಗಳಿಲ್ಲ ಅಂತೀರಾ?
ಎಲ್ಲ ದಾಖಲೆ ನನ್ನ ಹತ್ರ ಏನು ಫೋನ್ ಕಾಲ್ ಬಂದಿದೆ, ದಾಖಲಾತಿಗಳು ನಿಮ್ಮ ಹತ್ರ ಇದೆ. ಏನು ಅಬ್ರಹಾಂ ನನ್ನ ಎಗೇನ್ಸ್ಟು ಮೀಡಿಯಾದಲ್ಲಿ ಮಾತಾಡಿರೋದು, ನನ್ನ ಮೇಲೆ ಅಲಿಗೇಷನ್ ಮಾಡಿರೋದು ನಿಮ್ಮ ಹತ್ರ ಎವಿಡೆನ್ಸ್ ನಿಮ್ಮ ಹತ್ರನೇ ಇದೆ. ಅದು ಎಲ್ಲ ಟಿವಿಯಲ್ಲಿ ಇದೆ ನಿಮ್ಮ ಹತ್ರ. ನೀವು ಎಲೆಕ್ಷನ್ ಆಗಿದ್ದು 15-20 ದಿವಸದ ಒಳಗೆ ಇದೆಲ್ಲ ನಡೆದಿರೋದು ನಿಮ್ಮ ಹತ್ರ ಎಲ್ಲ ಕ್ಲಿಪ್ಗಳು ಸಿಗುತ್ತೆ ನೋಡಿ.
ಅಲ್ಲ ಸರ್, ಈಗ ನೀವು ನಮಗೆ ಇನ್ವೈಟ್ ಮಾಡುವಾಗ ದಾಖಲೆ ಸಮೇತ ಬಿಡುಗಡೆ ಮಾಡ್ತೀವಿ ಅಂತ ಕೂಡ ಹೇಳಿದ್ರಿ. ಆ ದಾಖಲೆಗಳು
ದಾಖಲೆ ಇದೆ ಅಲ್ಲ ಸರ್, ದಾಖಲೆ ಎಲ್ಲ ಕೊಟ್ಟಿದ್ದೀನಲ್ಲ, ಇದೇ ಪ್ರಾಪರ್ಟಿ ಶ್ರೀನಿವಾಸ
ನಿಮಗೆ 5 ಕೋಟಿ ಕೇಳಿದ್ರು.
15 ಕೋಟಿ ಐತೆ. ಅದು 5 ಕೋಟಿ ಕೇಳಿದ್ದಕ್ಕೆ ದಾಖಲೆಗಳು ನಮ್ಮ ಹತ್ರ ಸಿಗತ್ತಾ?
ಕಾಲಲ್ಲಿ ಮಾತಾಡಿದ್ರೆ ಅವರೆಲ್ಲ ಬೇರೆ.
ಅವರೇ ಅವರೇ ಅವರೇ, ಬೇರೆ ಯಾರು ಇಲ್ಲ. ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಟೈಮ್ ಕೊಟ್ಟರು, ಸೆಕೆಂಡ್ ಡೇ ಮಾಡಿದ್ದಾರೆ. ಅದೆಲ್ಲ ನಿಮ್ಮ ಹತ್ರ ಎಲ್ಲ ಎವಿಡೆನ್ಸ್ ಇದೆ, ನಿಮ್ಮ ಹತ್ರ ಎಲ್ಲ ಕ್ಲಿಪ್ ನಿಮ್ಮ ಹತ್ರ ಇದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.